ಸಾಲನೋ ಸೂಲನೋ ಮಾಡಿ ಕೋಟಿಗಟ್ಟಲೆ ಹಣ ಕೊಟ್ಟು ಬರುವಂತವರು ನಾಳೆ ಸರ್ಕಾರಿ ಉದ್ಯೋಗಕ್ಕೆ ಬಂದಾಗ ಅದರ ಹತ್ತರಷ್ಟು ಸಂಪಾದನೆ ಮಾಡಬೇಕು ಅಂತ ಅನ್ಸುತ್ತೋ ಹೊರತು ಪ್ರಾಮಾಣಿಕವಾಗಿ ಭ್ರಷ್ಟಾಚಾರದಿಂದ ದೂರ ಉಳಿದು ಈ ನಾಡಿನ ಜನರ ಸೇವೆ ಮಾಡಬೇಕು ಅಂತ ಹೇಳಿ ಯಾರಿಗೂ ಅನ್ಸೋದಿಲ್ಲ. kpsc ಬಗ್ಗೆ ಇವತ್ತು ಸದನದಲ್ಲಿ ಕೆಲವು ಬದಲಾವಣೆಯ ತರುವಂಥ ಕಾಯ್ದೆಗಳನ್ನು ರೂಪಿಸುವಂಥ ಚರ್ಚೆ ಸದನದಲ್ಲಿ ಇವತ್ತು ನಡೆದಿದೆ. ಅದರ ಬಗ್ಗೆ ಅನೇಕರು ಮಾತಾಡಿದ್ದಾರೆ. ಮಾನ್ಯ ಕಾನೂನು ಸಚಿವರಾಗಿರುವಂಥ ಎಚ್ ಕೆ ಪಾಟೀಲರು ಆ ಬಿಲ್ನ ಪಾಸ್ ಮಾಡಿಕೊಳ್ಳಿಕ್ಕೆ ಕಾಯ್ದೆಗಳು ಏನು ಅನ್ನೋದನ್ನ ಸದನದಲ್ಲಿ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ, ಆಡಳಿತ ಪಕ್ಷದ ಶಾಸಕರುಗಳು ಮಾತಾಡಿದ್ದಾರೆ, ವಿರೋಧ ಪಕ್ಷದ ಶಾಸಕರುಗಳು ಮಾತಾಡಿದ್ದಾರೆ. ಹಾಗೆ ಎಲ್ಲರೂ ಮಾತಾಡುವಾಗ kpsc ಅನ್ನೋದು ಒಂದು ಮಹಾನ್ ಭ್ರಷ್ಟ ಸಂಸ್ಥೆ, ಮಹಾನ್ ಭ್ರಷ್ಟರು ಅಲ್ಲಿದ್ದಾರೆ, ಆ ಭ್ರಷ್ಟರಿಗೆ ಕಡಿವಾಣ ಹಾಕಬೇಕು. kpsc ಅನ್ನೋದು ಮಹಾಭ್ರಷ್ಟರ ಕೂಟ, ಅಲ್ಲಿ ಕೋಟಿ ಕೋಟಿ ವ್ಯವಹಾರ ನಡೆಯುತ್ತೆ, ಕೋಟಿ ಕೋಟಿ ವ್ಯವಹಾರದ ಮುಖಾಂತರ ಅಲ್ಲಿ ಇಂದ ಬರೋರು ಆಯ್ಕೆ ಆಗಿ ಬರ್ತಾರೆ. ಕೋಟಿ ಕೋಟಿ ಕೊಟ್ಟು ಬರುವಂಥ ಸರ್ಕಾರಿಯ ಸರಿಯಾದ ಯಂತ್ರವನ್ನು ನಡೆಸಬೇಕಾದಂಥವರು ಕೋಟಿ ಕೋಟಿ ಹಣ ಕೊಟ್ಟು ಬಂದರೆ ಅವರು ಭ್ರಷ್ಟಾಚಾರದಿಂದ ದೂರ ಉಳಿಲಿಕ್ಕೆ ಸಾಧ್ಯನಾ? ಸಾಲನೋ ಸೂಲನೋ ಮಾಡಿ ಕೋಟಿಗಟ್ಟಲೆ ಹಣ ಕೊಟ್ಟು ಬರು ಬರುವಂಥವ್ರು ನಾಳೆ ಸರ್ಕಾರಿ ಉದ್ಯೋಗಕ್ಕೆ ಬಂದಾಗ ಅದರ ಹತ್ತರಷ್ಟು ಸಂಪಾದನೆ ಮಾಡಬೇಕು ಅಂತ ಅನಿಸುತ್ತೋ ಹೊರತು ಪ್ರಾಮಾಣಿಕವಾಗಿ ಭ್ರಷ್ಟಾಚಾರದಿಂದ ದೂರ ಉಳಿದು ಈ ನಾಡಿನ ಜನರ ಸೇವೆ ಮಾಡಬೇಕು ಅಂತ ಹೇಳಿ ಯಾರಿಗೂ ಅನಿಸೋದಿಲ್ಲ. ಯಾಕೆಂದರೆ ಒಂದು kpsc ಅನ್ನುವ ಅಲ್ಲಿ ಬಂಡವಾಳ ಹೂಡುವಂಥ ಅವರು ನಾಳೆ ಆ ಬಂಡವಾಳ ಹೂಡಿದ್ದಕ್ಕೆ ತಕ್ಕಾಗಿ ಲಾಭ ತಗೊಳ್ಳೇಬೇಕಲ್ಲ. ಆ ಲಾಭ ತಗೊಳ್ಳುವಾಗ ಮತ್ತೆ ಅವರು ಭ್ರಷ್ಟರಾಗ್ತಾರೆ. ಕಳ್ಳರ ಕೈಗೆ ಮತ್ತೆ ಕೀ ಕೊಟ್ಟಂಗೆ ಆಗತ್ತೆ. ಇದು ಒಟ್ಟಾರೆ ಕೆ ಪಿ ಎಸ್ ಸಿಯ ಭ್ರಷ್ಟಾಚಾರದ ಬಗ್ಗೆ ಸದನಗಳಲ್ಲಿ, ಎರಡೂ ಸದನಗಳಲ್ಲಿ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ನಿರಾಳವಾಗಿ ನಿರ್ಗಳವಾಗಿ ಚರ್ಚೆ ನಡೀತಾ ಇದೆ. ಆದರೆ ಒಂದು ಮುಂದಿನ ಕೆ ಪಿ ಎಸ್ ಸಿಯ ಆಗು ಹೋಗು ಬಗ್ಗೆ ಚರ್ಚೆ ಆಗ್ತಾ ಇದೆ. ಕೆ ಪಿ ಎಸ್ ಸಿಯ ಕರ್ಮಕಾಂಡವನ್ನು ಸರಿ ಮಾಡಬೇಕು, ಅದಕ್ಕೆ ಹೊಸದಾಗಿ ಒಂದಷ್ಟು ಕಾಯ್ದೆಗಳನ್ನು ರೂಪಿಸಬೇಕು, ಇನ್ನೇ ಇನ್ನು ಅಲ್ಲಿ ಭ್ರಷ್ಟಾಚಾರ ಆಗದಂತೆ ನೋಡ್ಕೋಬೇಕು, ಮತ್ತು ನೇಮಕ ಮಾಡುವಾಗ ನಾವೇ ನೇಮಕ ಮಾಡ್ತೀವಿ, ಆ ನೇಮಕ ಮಾಡೋರನ್ನ ಭಾರಿ ಸಜ್ಜನರನ್ನ ನೇಮಕ ಮಾಡಬೇಕು, ಆ ನೇಮಕ ಆಗುವಾಗ ಒಂದಷ್ಟು ಮಾನದಂಡಗಳನ್ನು ಆಧಾರದ ಮೇಲೆ ನೇಮಕ ಆಗಬೇಕು. ಇದೆಲ್ಲ ಒಟ್ಟಾರೆ ಸದನಗಳಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ರೀತಿಯಲ್ಲಿ ಒಳ್ಳೆಯ ತೀರ್ಮಾನ ಅಂತ ಹೇಳಿ ನಾಡಿನ ಜನ ತೀರ್ಮಾನಿಸ್ಬೋದು, ಸ್ವಾಗತಿಸ್ಬೋದು. ನಮ್ಮಂಥ ಹೋರಾಟಗಾರರುವೇ ಹೋ ಒಳ್ಳೆಯ ತೀರ್ಮಾನ ಅಂತ ಹೇಳಿ ಅನ್ಕೋಬೋದು. ಆದರೆ ಅಲ್ಲಿ ಸದನದಲ್ಲಿ ಕಾನೂನು ಸಚಿವರು ಮಾತಾಡುವಾಗ ಒಂದಷ್ಟು ಸಣ್ಣ ಪುಟ್ಟ ಆಗು ಆಗು ಹೋಗುಗಳನ್ನು ನಾವು ಮಾಡ್ತಾ ಇದ್ದೀವಿ, ಸಣ್ಣ ಪುಟ್ಟ ಕಾಯ್ದೆಗಳನ್ನು ನಾವು ಜಾರಿಗೆ ತರ್ತಾ ಇದ್ದೀವಿ ಅಂತ ಹೇಳಿ ಹೇಳುತ್ತಾ ಇದ್ದಾರಲ್ಲ, ಇಡೀ ಕೆ ಪಿ ಎಸ್ ಸಿಯ ಸಂಪೂರ್ಣವಾದಂಥ ಸರಿ ಮಾಡೋಕ್ಕೆ ಆಗ್ತಾ ಇಲ್ಲ ಅನ್ನೋದು ಅದರಿಂದ ಅರ್ಥ ಆಗ್ತಾ ಇದೆ. ಸಂಪೂರ್ಣವಾಗಿ ನೂರಕ್ಕೆ ನೂರಷ್ಟು ಕೆ ಪಿ ಎಸ್ ಸಿಯನ್ನು ಸರಿ ಮಾಡಬೇಕು ಅನ್ನುವ ಕಾಳಜಿ ಇಲ್ಲದೆ ಮಾತಾಡುವಾಗ ಕೆ ಪಿ ಎಸ್ ಸಿ ಸರಿಯಾಗುತ್ತೆ ಅನ್ನುವ ನಂಬಿಕೆ ಜನರಿಗೆ ಉಳಿಬೇಕಾ? ನಮ್ಮಂಥ ಹೋರಾಟಗಾರರಿಗೆ ನಿಜಕ್ಕೂ ಅದು ಉಳಿಯುತ್ತಾ? ಈ ಪ್ರಶ್ನೆ ಇವತ್ತು ನಮ್ಮನ್ನು ಕಾಡ್ತಾ ಇರುವಂಥದ್ದು. ನೀವಿನ್ನೂ ಸಹ ಕೆ ಪಿ ಎಸ್ ಸಿಯನ್ನು ನೂರಕ್ಕೆ ನೂರಷ್ಟು ಭ್ರಷ್ಟಾಚಾರದಿಂದ ಮುಕ್ತಿಗೊಳಿಸಬೇಕು ಅಂದಾಗ ನೂರಕ್ಕೆ ನೂರಷ್ಟು ಅದನ್ನು ಸರಿ ಮಾಡಬೇಕು ಅನ್ನುವ ಪ್ರಯತ್ನಗಳೇ ನಿಮ್ಮ ಕೈಲಿ ಆಗದೇ ಇದ್ದಾಗ, ಏನೋ ಸಣ್ಣ ಪುಟ್ಟದ್ದು ಕಾಯ್ದೆಗಳ ಮುಖಾಂತರ ಸರಿ ಮಾಡೋ ಪ್ರಯತ್ನ ಮಾಡ್ತೀವಿ ಅನ್ನುವ ಹೇಳಿಕೆಗಳು ನಿಮ್ಮದಾದರೆ ಮತ್ತು ಕೆ ಪಿ ಎಸ್ ಸಿ ಎಲ್ಲಿ ಸರಿಯಾಗತ್ತೆ? ಇದು ಒಂದು ಕಡೆ.